ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ S S P scholarship ಮತ್ತು ಎನ್ ಎಸ್ ಪಿ scholarship ನ ಅಪ್ಲೈ ಮಾಡಾದ್ಮೇಲೆ ಅಕ್ನಾಲಜ್ಮೆಂಟ್ ಕಾಪಿ ಅಂದರೆ ಪ್ರಿಂಟ್ ಸಿಗತ್ತೆ. ಸೊ ಆ ಪ್ರಿಂಟ್ನ ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಹತ್ರನೇ ಇಟ್ಕೊಳ್ಬೇಕು, ಅಥವಾ ಕಾಲೇಜಿಗೆ ಕೊಡಬೇಕು, ಇಲ್ಲ ಯೂನಿವರ್ಸಿಟಿಗೆ ಕೊಡಬೇಕು, ಇಲ್ಲ ಅಂದರೆ ಬಿ ಸಿ ಡಬ್ಲ್ಯೂ ಡಿ ಆಫೀಸ್ಗೋ ಅಥವಾ ಸಮಾಜ ಕಲ್ಯಾಣ ಇಲಾಖೆ ಯಾವ ಆಫೀಸ್ಗೆ ಎಲ್ಲಿ ಕೊಡಬೇಕು, ಮತ್ತು ಅದು ಕೊಡಲಿಲ್ಲ ಅಂದರೆ ಏನು ಪ್ರಾಬ್ಲಮ್ ಆಗುತ್ತೆ, scholarship ಬರುತ್ತೋ ಬರಲ್ವೋ ಅದು ಕೊಟ್ಟಿಲ್ಲ ಅಂದರೆ. ಸೊ ಈ ಎಲ್ಲ ಡೌಟ್ಗಳಿಗೆ ಈ ವಿಡಿಯೋದಲ್ಲಿ ತುಂಬ ಚಿಕ್ಕ ವಿಡಿಯೋದಲ್ಲಿ ದೊಡ್ಡ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಸೊ ತುಂಬ ಯೂಸ್ಫುಲ್ ಆಗಿರುತ್ತೆ. ಎಷ್ಟೋ ಜನಕ್ಕೆ ಈ ಪ್ರಾಬ್ಲಮಿಂದ scholarship ಕೂಡ ಬರಲ್ಲ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಅಷ್ಟೇ ಅಲ್ಲದೆ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ government job update, private job update, scholarship update ಹಾಗೂ ಇನ್ನಿತರ ಅಪ್ಲಿಕೇಶನ್ಗಳನ್ನು ಯಾವ ರೀತಿ ಹಾಕಬೇಕು ಅಂತಲೂ ಹೇಳ್ಕೊಡ್ತೀನಿ. ಸೊ ನಾನು ಕೇವಲ ಅಪ್ಡೇಟ್ ಕೊಡೋದಷ್ಟೇ ಅಲ್ಲದೆ ಅದನ್ನು ಯಾವ ರೀತಿ ಅಪ್ಲಿಕೇಶನ್ ಕೂಡ ಹಾಕಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಅಷ್ಟೇ ಅಲ್ಲದೆ ನಿಮ್ಗೆ ಗೊತ್ತಾಗಿಲ್ಲ ಅಂದರೂ ಕೂಡ ನಾನು ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ನಾನು ಕಾಲ್ನಲ್ಲೂ ಕೂಡ ನಿಮಗೆ ಡಿಸ್ಕಸ್ ಮಾಡ್ಬೋದು. ನಾನು ಗೊತ್ತಿರೋ ಅಷ್ಟು ನಿಮ್ಗೆ ಹೇಳ್ತೀನಿ. ನಾನು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅದಕ್ಕೆ ಜಾಯ್ನ್ ಆಗ್ಬೋದು. ಅಲ್ಲಿ ನನ್ನ ಫೋನ್ ನಂಬರ್ ಸಿಗುತ್ತೆ, ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು, ಇಲ್ಲಾಂದರೆ ವಿಡಿಯೋ ಕೆಳಗಡೆ comment ಬಾಕ್ಸ್ನಲ್ಲಿ comment ಮಾಡ್ಬೋದು ಅಂತ ಹೇಳ್ತಾ ಬೇಗ ಬೇಗ ವಿಡಿಯೋ ಮುಗಿಸ್ಬಿಡ್ತೀನಿ, ಜಾಸ್ತಿ ಟೈಮ್ ತೊಗೊಳಲ್ಲ. ಸೊ ಈ S S P scholarship ಮತ್ತು ಎನ್ ಎಸ್ ಪಿ scholarship ನ ಅಪ್ಲೈ ಮಾಡಿ ಪ್ರಿಂಟ್ನ ಏನು ತೊಗೊಂಡಿರ್ತೀರಾ, ಸೊ ಅವ್ರು ಏನು ಮಾಡ್ಬೇಕಂತ ಅಂದರೆ main first S S P scholarship ಬಗ್ಗೆ ಹೇಳ್ಬಿಡ್ತೀನಿ. ಸೊ ಈ ಎಕ್ಸಾಂಪಲ್ ಇವಾಗ ಪ್ರೀ ಮೆಟ್ರಿಕ್ಕು ಮತ್ತು ಪೋಸ್ಟ್ ಮೆಟ್ರಿಕ್ಕು ನೀವು scholarship ನ ಅಪ್ಲೈ ಮಾಡ್ತೀರಾ, ಪ್ರಿಂಟ್ ಬರುತ್ತೆ. ಆಲ್ಮೋಸ್ಟು ಪ್ರೀ ಮೆಟ್ರಿಕ್ದು ಪ್ರಾ ಸಮ್ ಇಶ್ಯೂಸಿಂದ ಆಗ್ತಾ ಇಲ್ಲ scholarship. ಸೊ ಪೋಸ್ಟ್ ಮೆಟ್ರಿಕ್ ಅವ್ರಿಗೂ ಹೇಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೀವು ಪ್ರಿಂಟ್ನ ಎಸ್ ಎಸ್ ಪಿ ಮತ್ತು N S P scholarship print ನಿಮ್ಮ ಹತ್ರ ಇರುತ್ತೆ. ಆ ಪ್ರಿಂಟ್ನ ಏನು ಮಾಡಬೇಕಂತ ಅಂದರೆ ಏನಿಲ್ಲ, ವೆರಿ ಸಿಂಪಲ್ಲು. ಆ ಎರಡು ಪ್ರಿಂಟ್ನ ತಗೊಳ್ಳಿ, ಎರಡು ಪ್ರಿಂಟಲ್ಲಿ ಒಂದು ಪ್ರಿಂಟ್ ನಿಮ್ಮ ಹತ್ರ ಇಟ್ಕೊಳ್ಳಿ, ಮತ್ತು ನೆಕ್ಸ್ಟ್ ಇಯರ್ ನಿಮಗೆ ಯೂಸ್ಫುಲ್ ಆಗಿರುತ್ತೆ ರಿನ್ಯೂವಲ್ ಮಾಡ್ಕೊಳ್ಳಿಕ್ಕೆ. ಸೊ ಒಂದು ಪ್ರಿಂಟ್ನ ಏನು ಮಾಡ್ತೀರಿ ಅಂತಂದರೆ ನಿಮ್ಮ ಸ್ಕೂಲು ಮತ್ತು ಕಾಲೇಜ್ಗೆ ಎಸ್ ಎಸ್ ಪಿ ಪ್ರಿಂಟ್ ಏನಿರುತ್ತಲ್ವ, ಅಕ್ನಾಲೇಜ್ಮೆಂಟ್ ಪ್ರಿಂಟು, ಅದನ್ನು ತೊಗೊಂಡೋಗಿ ಕೊಡಿ. ಸೊ ಏನಕ್ಕಂತ ಅಂದರೆ ಎಕ್ಸಾಂಪಲ್ ಎಷ್ಟೋ ಜನ ಹೋದ ವರ್ಷ ಪ್ರೀವಿಯಸ್ ಇಯರು ಆ ಅಕ್ನಾಲೇಜ್ಮೆಂಟ್ ಕಾಪಿನ ತೊಗೊಂಡು ನಿಮ್ಮ ಹತ್ರನೇ ಇಟ್ಕೊಂಡಿದ್ದೀರಾ, ವೆರಿಫಿಕೇಷನ್ ಲೆವೆಲಲ್ಲಿ ನೋಡಿಬಿಟ್ರೆ ಅರ್ಧಕ್ಕರ್ಧ ಅರ್ಧ D D O bill reject ಮತ್ತು ಏನೋ ಅರ್ಧಕ್ಕರ್ಧನೇ ರಿಜೆಕ್ಟ್ ಆಗೋಗಿದೆ. ಈ ಪ್ರಾಬ್ಲಮ್ ಎಲ್ಲ ಫೇಸ್ ಆಗಿದೆ. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಒಂದು ಎಕ್ಸ್ಟ್ರಾ ಪ್ರಿಂಟ್ ತೊಗೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ, ಯಾಕಂದರೆ ಎಷ್ಟೋ scholarship ಬರುತ್ತೆ ಅಂದರೆ ಒಂದು ರೂಪಾಯಿ ಕೊಟ್ಟು ಒಂದು ಪ್ರಿಂಟ್ ತೊಗೊಳ್ಲಿಕ್ಕಾಗಲ್ವಾ. ಸೊ ಅಷ್ಟೇ, ನೀವು ಸೈಬರ್ಗೆ ಹೋಗ್ರಿ ಅಥವಾ ನೀವೇ ಅಪ್ಲಿಕೇಶನ್ ಹಾಕ್ರಿ, ಹೋದಲ್ಲಿ ಒಂದು ಒಂದೆರಡು ಎಕ್ಸ್ಟ್ರಾನೇ ಪ್ರಿಂಟ್ ತೆಗೆದಿಟ್ಕೊಳ್ಳಿ, ಅದನ್ನು ಕಾಲೇಜಿಗೆ ಸಬ್ಮಿಟ್ ಮಾಡಿ, ಸ್ಕೂಲಿಗೆ ಸಬ್ಮಿಟ್ ಮಾಡಿ. ಆಮೇಲೆ ಇದಕ್ಕೆ ಏನು ಅಟ್ಯಾಚ್ ಮಾಡೋ ಅವಶ್ಯಕತೆ ಇರಲ್ಲ, ಡಾಕ್ಯುಮೆಂಟ್ಸ್ನ ಡೈರೆಕ್ಟಾಗಿ ತೊಗೊಂಡೋಗಿ ಸರ್ ನಾವು ಅಪ್ಲಿಕೇಶನ್ ಹಾಕಿದ್ದೀವಿ ಅಂತ ಕೊಡಿ. ಮತ್ತು ನೆಕ್ಸ್ಟು ಎನ್ ಎಸ್ ಪಿ scholarship ಗೆ ಬಂದುಬಿಟ್ರೆ ಎನ್ ಎಸ್ ಪಿ scholarship ದಲ್ಲಿ M H R D scholarship ಹಾಕಿರ್ತೀರಾ, P M S S P ಹಾಕಿರ್ತೀರಾ, ಇನ್ನಿತರ ಎನ್ ಎಸ್ ಪಿಗೆ ಹಾಕಿರ್ತೀರಾ. ಸೊ ಇದನ್ನು ಮಾತ್ರ ಎನಿ ಕಂಡೀಷನ್ ಆಗಿ ನೀವು ಕಾಲೇಜು ಸ್ಕೂಲ್ನಲ್ಲಿ ಕೊಡಲೇಬೇಕು. ಏನಕ್ಕೆ ಕೊಡಬೇಕಂತ ಅಂದರೆ ಅದು ಎನ್ ಎಸ್ ಪಿ scholarship ಅನ್ನೋದು ಇನ್ಸ್ಟಿಟ್ಯೂಟ್ ಲೆವೆಲಿಂದ ಹಿಡಿದ್ಬಿಟ್ಟು ಕಾಲೇಜ್ ಲೆವೆಲಿಂದ ಹಿಡಿದ್ಬಿಟ್ಟು ಲಾಸ್ಟ್ ಫೀಲ್ಡ್ವರೆಗೂ ಕೂಡ ವೆರಿಫಿಕೇಷನ್ ಇರುತ್ತೆ. ಸೊ ನೀವು ಫಸ್ಟು ಸ್ಕೂಲ್ ಕಾಲೇಜಿನಲ್ಲಿ ವೆರಿಫಿಕೇಷನ್ ಆದಮೇಲೆ ನೆಕ್ಸ್ಟ್ ಪ್ರೊಸೆಸ್ಗೆ ಹೋಗುತ್ತೆ. ಫೋರ್ ಫೈವ್ ಸ್ಟೆಪ್ಸ್ ಇರುತ್ತೆ, ಅವರೆಲ್ಲ ನೋಡಿಬಿಟ್ಟು ಅಪ್ರೂವಲ್ ಮಾಡಬೇಕು. ಸೊ ಎನಿ ಕಂಡೀಷನ್ ನೀವು ಅದನ್ನು ಪ್ರಿಂಟ್ನ ತೊಗೊಂಡೋಗಿ ಅದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ಅಟ್ಯಾಚ್ ಮಾಡಿ ನೀವು ಕೊಡಬೇಕಾಗತ್ತೆ ಎನ್ ಎಸ್ ಪಿ scholarship ಗೆ. ಎಸ್ ಎಸ್ ಪಿಗೆ ಅಂದರೆ ಜಸ್ಟ್ ಪ್ರಿಂಟ್ ಒಂದೇ ತೊಗೊಂಡೋಗಿ ಕೊಡಿ.
ಏನಕ್ಕೆ ಪ್ರಿಂಟ್ ಕೊಡಬೇಕಂತ ಅಂದರೆ ಅಲ್ಲಿ ಒಂದು ಇವಾಗ ಯೂನಿವರ್ಸಿಟಿಗೆ ಸಬ್ಮಿಟ್ ಮಾಡೋದಾಗಲಿ ಏನೇ ಆಗಲಿ ಆ ಟೈಮಲ್ಲಿ ಬೇಕಾಗತ್ತೆ. ಅಕಸ್ಮಾತ್ ನಿಮ್ಮ ಹತ್ರ ಪ್ರಿಂಟ್ ಇಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ. ಸೊ ಅಲ್ಲಿ ಕೊಟ್ಟರೆ ವೆರಿಫಿಕೇಷನ್ ಎಲ್ಲ ಈಸಿ ಆಗುತ್ತೆ, ನಿಮ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಒಂದು ಎಕ್ಸ್ಟ್ರಾ ಕೊಡೋ ಥರ ಕೊಡಿ ಅಂತ ಹೇಳ್ತಾ, ಮತ್ತೇನಾದರೂ ಡೌಟ್ಸ್ ಇದ್ದರೆ ಎಸ್ ಎಸ್ ಪಿ scholarship ಬಗ್ಗೆ ಮತ್ತೆ comment ಬಾಕ್ಸ್ನಲ್ಲಿ comment ಮಾಡಿ. ಪ್ರಿಂಟ್ನ ಮಾತ್ರ ನೀವು ಇಟ್ಕೊಂಡು ಕುತ್ಕೋಬೇಡಿ, ಮತ್ತು ಎಲ್ಲಿ ಆಫೀಸಲ್ಲೂ ಕೊಡೋದು ಬೇಡ, ನಿಮ್ಮ ಸ್ಕೂಲ್ ಕಾಲೇಜಿಗೆ ಕೊಟ್ಟರೆ ಸಾಕು. ಪ್ರಿಂಟು ಅಲ್ಲಿ ಅಷ್ಟೇ, ಮತ್ತೇನು ಜಾಸ್ತಿ ಇಲ್ಲ. ಸೊ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತೇನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ, ಇಲ್ಲ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಅಲ್ಲಿ ಮೆಸೇಜ್ ಮಾಡಿ, ಇಲ್ಲ ಕಾಲ್ ಮಾಡಿ, ನಾನು ರೆಸ್ಪಾನ್ಸ್ ಮಾಡ್ತೀನಿ ನನಗೆ ಗೊತ್ತಿದ್ದಷ್ಟು ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.